ಯಾಕೆ ವೀಣಾ ಹಂಗೆ ನೋಡ್ತಾ ಇದೆಯಾ ದುರ್ಗುಟ್ಕೊಂಡು? ಯಾಕೆ ಹಿಂಗೆ ಬಂದು ಯಾಕೆ ಹಿಂಗೆ ನೋಡ್ತಾ ಇದೆಯಾ ನನ್ನ? ಯಾಕೆ ಅಂದರೆ ನೀನು ಮಾಡಿರೋ ಇದಕ್ಕೆ. ಯಾಕೆ ನೋಡ್ತಾ ಇದ್ದಾರೆ ಅಂತ ನನ್ನೇ ಕೇಳ್ತಾ ಇದೆಯಲ್ಲ, ನೀನು ಹೇಳಬೇಕು ಯಾಕೆ ಅಂತ ಹೇಳಿ. ನೀನು ಹಿಂಗೆ ಮಾಡೋದು ಸರಿನೇ? ಹಾಂ, ಇಂಥ ಮಾಡಬಾರ್ದು ಯಾರಿಗೇ ಆಗಲಿ. ಅಲ್ಲ, ನೀನೊಂದು ಹೆಣ್ಣಾಗಿ ಒಂದು ಹೆಣ್ಣಿಗೆ ಈ ರೀತಿ ಮೋಸ ಮಾಡ್ತಾ ಇದೆಯಲ್ಲ, ಗೊತ್ತಾಗಲ್ವೇ ನಿನಗೆ?
ನಾನು ಅಮ್ಮ ಫೋನ್ ಮಾಡಿತ್ತು ಅಮ್ಮವ್ರೆ, ಅದಕ್ಕೆ ಮಾತಾಡ್ತಿದ್ದೆ. ಅದನ್ನು ಬಂದು ಹಿಂದ್ಲಿಂದ ಕೇಳಿಸ್ಕೊಬಿಟ್ಟವಳೆ. ಇವಾಗ ಏನು ಹೇಳ್ತೀರಾ ಹೇಳ್ರಿ ನೀವೇನೆ. ಅದೇನಿದ್ರು ಮಾತಾಡ್ತಾರೆ, ಮಾತಾಡಷ್ಟೇನೆ.
ಇಲ್ಲಡೆ, ನಾನೇನು ನಿನ್ನ ಕರೆಯೋಕೆ ಹೋಗಿಲ್ಲ, ನಾನೇನು ನಿನ್ನ ಮಾತಾಡ್ಸೋಕೆ ಹೋಗಿಲ್ಲ, ಏನಿಲ್ಲ. ನಾನೇನು ಬಿಡು ಅಂತೇಳಿ ಏನೋ ಜೈಲ್ಗೆ ಹೋಗಿದ್ದಾಳೆ ಎಂಬ ಒಂದು ಕಾರಣಕ್ಕೋಸ್ಕರ ಆ ಕಿಟ್ಟಪ್ಪನ ಮೇಗಳು ಸೇಡಿಗೆ ಬಿಡಿಸ್ಕೊಂಬಂದೆ. ಬಿಡಿಸ್ಕೊಂಬಂದಿದ್ದಕ್ಕೆ ನಿಮ್ಮ ಮನೇಲಿ ಇರ್ತೀನಿ ಅಮ್ಮವ್ರೆ ಅಂತ ನೀನಂದೆ. ಸರಿ ಆಯ್ತೀರಮ್ಮ, ನನ್ನ ಯಾರು ಮದುವೆ ಆಗ್ತಾರೆ, ನನ್ನ ಯಾರು ಹಂಗೆ ಹಿಂಗೆ ಅಂತ ನೀನು ಗೋಳಾಡ್ದೆ. ಅದಕ್ಕೆ ಬಿಡು ಅಂತೇಳಿ ಇವನು ನನ್ನ ಮಗ ಅಂತಲೇ ತಿಳ್ಕೊಂಡಿರೋದು. ಆದರೆ ನನ್ನ ಸ್ವಂತ ಮಗ ಅಂತ ನಾನು ಹೇಳಿದ್ನ ನಿನಗೆ? ನಾನು ಇವತ್ತು ನನ್ನ ಕಾರ್ ಡ್ರೈವರೇ ಆಗಿರ್ಬೋದು, ಅವನು ನನ್ನ ಮಗ ಇದ್ದಂಗೆ ಅವನು. ಅಷ್ಟೇ ಇರೋ ಸತ್ಯ ಹೇಳ್ತೀನಿ. ಅವನಿಗೆ ಇವಾಗ ಯಾರೂ ಹೆಣ್ಣು ಕೊಡ್ತಿರ್ಲಿಲ್ಲ, ತುಂಬ ಕಡೆ ನಾನು ನೋಡಿದ್ದೆ. ಎಲ್ಲೂ ಹೆಣ್ಣು ಸಿಗ್ತಾ ಇರಲಿಲ್ಲ. ಅದಕ್ಕೆ ಬಿಡು, ನಿನಗೆ ಬೇರೆ ಹಿಂಗೈತಲ್ಲ, ನಿನಗೆ ಯಾರೂ ಇಲ್ಲ, ನಿನಗೆ ಹಿಂದಿಲ್ಲ ಮುಂದಿಲ್ಲ. ಇವಾಗ ನಿಮ್ಮ ಅಪ್ಪಯ್ಯ ನಿಮ್ಮಮ್ಮಯ್ಯ ಯಾರೂ ಇಲ್ಲ, ನಿನಗೆ ಹಿಂದಿಲ್ಲ ಮುಂದಿಲ್ಲ. ಇವತ್ತು ನಿನಗೆ ಅಂಥ ಪರಿಸ್ಥಿತಿ ಬಂದೈತಿ. ಇಂಥ ಪರಿಸ್ಥಿತಿಗೆ ನಾನು ಒಳ್ಳೇದು ಮಾಡಿದ್ದೀನಿ ನಿನಗೆ. ಬಾಕಿ ಕಣ್ಣಿನ ಕೂಳು ಸಿಗ್ತಿರ್ಲಿಲ್ವೇ? ನೀನು ಇವೆಲ್ಲ ನಿಗ್ರಾಡೋದು ಗಂಚಲೆ ಮಾಡೋದು ಎಲ್ಲ ಬಿಟ್ಬಿಡು. ಸರಿನಾ? ನೀನು ಸುಮ್ಮನೆ ಮಾತಾಡಬೇಡ ನನ್ನ ಹತ್ರ ಜಾಸ್ತಿನ, ಅದು ಇದು ಮಾತಾಡೋಕೆ ಹೋಗ್ಬೇಡ, ಜಗಳ ಮಾಡೋಕೆ ಹೋಗ್ಬೇಡ. ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ ವೀಣಾ. ಜಗಳ ಮಾಡಬೇಡ ನೋಡಿ, ಹೇಳಿರ್ತೀನಿ. ಜಗಳ ಮಾಡಬೇಡ ಅಂತಂದ್ರೆ ಮಾಡೇ ಮಾಡಬೇಕಾಗುತ್ತೆ. ಹಿಂಗೆ ಸುಳ್ಳು ಹೇಳೋದು ನೀನು? ಹಾಂ, ಎಷ್ಟು ಸುಳ್ಳು ಹೇಳಿದ್ಯಾ ನೋಡು. ಅಲ್ಲ, ಮುಂಚೆಗೆ ಹೇಳ್ಬೇಕಾಗಿತ್ತು ಹಿಂಗೆ, ನನ್ನ ಮಗ ಅಲ್ಲ ಅಂತ, ನನ್ನ ಮಗ ಅವನು ಹಂಗೆ ಹಿಂಗೆ ಅಂತೇಳಿ ಎಷ್ಟೆಲ್ಲ ಸುಳ್ಳು ಹೇಳ್ದೆ. ಇಷ್ಟೊಂದೆಲ್ಲ ಸುಳ್ಳು ಹೇಳಿದ್ಯಾ ಅಂದಮೇಲೆ ಇನ್ನು ನನಗೆ ಮುಂದಿನ ಏನು ಎಂಥದ್ದೋ ಏನೋ ಅಮ್ಮಂಗೆ ಆಗುತ್ತೆ. ಅಲ್ಲ ನೋಡಿ, ಇಂಥದ್ದೇ ಮಾಡೋದು ನೀವಿಬ್ಬರು ಸೇರ್ಕೊಂಡು. ಈಗ ನಿನಗೆ ಮರ್ಯಾದೆ ಇರಲ್ಲ. ಇವಾಗ ನಿನಗೆ ಯಾರು ಸಪೋರ್ಟ್ ಐತೆ ಅಂತೇಳಿ ನೀನು ಹಿಂಗೆ ಆಡ್ತಾ ಇದೀಯಾ? ಸುಮ್ಮನೆ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರು, ಇಲ್ಲ ಇರೋದಾದರೆ ಇರು, ಹೋಗೋದಾದ್ರೆ ಹೋಗ್ತಾ ಇರು. ಸುಮ್ಮನೆ ಏನಕ್ಕೆ ಇಲ್ಲಿ ನನ್ನ ಹತ್ರ ಜಗಳ ಮಾಡೋದಕ್ಕೆ ಬರ್ತೀಯಾ? ಇದ್ದಿದ್ದಂಗೆ ಎಲ್ಲ ವಿಷಯ ಹೇಳ್ತಾ ಇದೀನಿ ನೋಡಿ ನಾನು ನಿನ್ನ ಹತ್ರ. ಇಲ್ಲಿ ನೋಡಿಲಿ, ಇವನು ನನ್ನ ಮಗ ಅಲ್ಲ, ನಮ್ಮ ಮನೆಯಲ್ಲಿರೋಂತಹ ಕಾರ್ ಡ್ರೈವರ್ ಇವನು. ಕಾರ್ ಡ್ರೈವರ್ ಕೆಲಸಕ್ಕೆ ಇಟ್ಕೊಂಡು ನಾವು ನನಗೆಲ್ಲಾದರೂ ಕರ್ಕೊಂಡು ಹೋಗೋದು ಬರೋದು, ನಮ್ಮ ಮನೇಲೆಲ್ಲ ಕೆಲಸ ಮಾಡೋದು, ಈ ರೀತಿ ನಮ್ಮ ಮನೆ ಕೆಲಸದಾಳ್ ಥರ ನಾನು ಇಟ್ಕೊಂಡಿದ್ದೀನಿ. ನೀನು ನಮ್ಮ ಮನೆ ಕೆಲಸದಾಳ್ ಥರ ಮನೇಲೆಲ್ಲ ಅಡುಗೆ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ನನ್ನ ಸೇವೆ ಮಾಡ್ಕೊಂಡು ನೀನು ಇರಬೇಕು. ಅಷ್ಟಾದರೆ ಇರು, ಇಲ್ಲ ಇಲ್ಲ ಅಂತಂದರೆ ಹೊರಟೋಗ್ಬಿಡು, ನಾವೇನು ತಲೆ ಕೆಡಿಸ್ಕೊಳ್ಳಲ್ಲ. ಅಲ್ಲ, ಇಂಥ ಮೋಸ ಮಾಡೋಕೆ ನೀವೇ ಬೇಕೆ ನನಗೆ? ಎಷ್ಟು ಹೊಟ್ಟೆ ಉರಿಸ್ತೀರ ಇವಾಗ ಅವ್ರ ಎದುರಿಗೆಲ್ಲ ನಾನು ಎಷ್ಟು ಸಾದ್ರ ಆದೆ ಗೊತ್ತೇ? ನಾನು ಅವನ ಹತ್ರ ಜಗಳ ಮಾಡ್ಕೋಬೇಕಾದ್ರೆ ನವೀನ್ ಮತ್ತು ವನಿಲಾ ಇಬ್ಬರು ನೋಡಿದ್ರು. ಇಬ್ಬರು ನೋಡಿದಾಗ ನನಗೆ ಇಬ್ಬರು ಆಡ್ಕೊಂಡು ನಗ್ತಾ ಇದ್ರು. ಗೊತ್ತೇ, ನಗ್ತಾ ಹೋದ್ರು. ಇವತ್ತು ನನಗೆ ಅವ್ರ ಎದುರಿಗೆಲ್ಲ ಒಂಥರ ಹಿಂಗೆ ಇವತ್ತು ನನ್ನ ಮುಖ ಎತ್ಕೊಂಡು ಓಡಾಡೋಣ ಅನ್ನಿಸ್ತೈತೆ ಗೊತ್ತಾ ಸೌಕತಿ ಅಮ್ಮ. ಹಾಂ, ನೀನು ಇವತ್ತು ಹಿಂಗೆ ಮಾಡಬಾರ್ದಾಗಿತ್ತು, ನಾನು ನಿನ್ನ ಮೋಸ ಮಾಡಿಬಿಟ್ಟೆ. ಏ, ನಾನೇನು ಮೋಸ ಮಾಡಿಲ್ವೇ? ಈಗ 15,000 ರೂಪಾಯಿ ಸಂಬಳ ಕೊಡ್ತೀನಿ ಇಬ್ಬರಿಂದನ. ಹಾಂ, ಬೇಡ ಇನ್ನೊಂದು 5,000 ಹಾಕ್ಕೊಡು ಅಂತ ಹೇಳ್ತಾ ಇದ್ದಾನೆ. ಬೇಡ, 20,000 ಕೊಡ್ತೀನಿ ತಿಂಗಳಿಗೆ, ಕೆಲಸ ಮಾಡ್ಕೊಂಡು ಇರ್ರಿ ಅಷ್ಟೇ. ಹಾಂ, ನನ್ನ ಸೇವೆ ಮಾಡ್ಬೇಕು ನೀನು. ಅವನು ನಾನು ಹೇಳಿದ ಕರ್ಕೊಂಡು ಹೋಗಬೇಕು, ನಾನು ಹೇಳಿರೋದು ತೊಗೊಂಬರ್ಬೇಕು, ಮನೆಗೆಲ್ಲ ಏನೇನು ತರಬೇಕು ಅದನ್ನೆಲ್ಲ ತರಬೇಕು, ಹೊಲಕ್ಕೇನಾದ್ರೂ ನಾನು ಕೆಲಸ ಮಾಡಿಸ್ಬೇಕಾದ್ರೆ ಏನಾದರೂ ಐಟಮ್ ಬೇಕಂದ್ರೆ ಅದನ್ನು ತಂದ್ಕೊಡ್ಬೇಕು.
ನೋಡ್ಕೊಂಡು ಇರ್ಬೇಕಷ್ಟೇ. ಹ್ಞೂ, ಆ ರೀತಿ ಕೆಲಸಗಳು ನಾನು ಹೇಳ್ತಾ ಇರೋದು. ಹ್ಞೂ, ಇಷ್ಟ ಆದರೆ ಇರು. ನೀನು ಹೋದ್ರೆ ಮರ್ಯಾದೆ ಇಲ್ಲ ನೋಡು ವೀಣಾ. ನಿನ್ಗೆ ಯಾರು ಮಾತಾಡಿಸ್ತಾರೆ ಹೇಳು? ಹ್ಞೂ, ಅಂಥವ್ರ ಎದುರಿಗೆಲ್ಲ ನೀನು ಚೆನ್ನಾಗಿರ್ಬೇಕು. ಅದಕ್ಕೆ ನಿನ್ನ ಒಳ್ಳೇದಕ್ಕೆ ನಾನು ಹೇಳ್ತಾ ಇರೋದು.
ಅಲ್ಲೇ ಹೇಳ್ತಾ ಇದ್ದೀನಿ. ಸುಮ್ಮನೆ ಬಾಯ್ ಮಾಡ್ಕೊಂತಾಳೆ. ಬಾಯ್ ಮಾಡ್ಕೊಂಡು ನೀನೇ ಮರ್ಯಾದೆ ತಕ್ಕವನ್, ನಂದೇನು ಮರ್ಯಾದೆ ಹೋಗಲ್ಲ.
ಎಲ್ಲ ನೋಡ್ಕೊಂಡು ಇಲ್ಲದೆಲ್ಲ ಹೇಳಿದಿರ ಮತ್ತು ಮಾತಾಡ್ದಂಗೆ ಇರ್ತಾರೆ, ಸಿಟ್ಟು ಬರ್ದಂಗೆ ಇರುತ್ತೆ. ಇಷ್ಟೆಲ್ಲ ಸುಳ್ಳು ಹೇಳಿದ್ರೆ, ಹಾಂ ನೋಡಪ್ಪ ಇಷ್ಟೆಲ್ಲ ಸುಳ್ಳು ಹೇಳಿದ್ರು ಅಂತ ಅನಿಸುತ್ತೆ. ಹ್ಞೂ, ಸಿಟ್ಟು ಬಂದೇ ಬರುತ್ತೆ ಎಂಥವ್ರಿಗೆ ಆಗಲಿ. ವೀಣಾ ಮಾತಾಡಬೇಡ ವೀಣಾ, ನಿನಗೆ ಗೊತ್ತಾಗಲ್ಲ. ಹ್ಞೂ, ಸುಮ್ಮನೆ ಏನಕ್ಕೆ ಮಾತಾಡ್ತೀಯ ಹೇಳು? ಹಾಂ, ಮಾತಾಡಬೇಡ, ಮಾತಾಡಿ ಯಾಕೆ ಸುಮ್ಮನೆ ಕೆಟ್ಟವಳಾಗ್ತೀಯ? ಸುಮ್ಮನೆ ಇದು ಚೆನ್ನಾಗಿ ಇಟ್ಕೊಂಡು ಹೋಗು. ಇವಾಗ ನೀನು ಎಲ್ಲಿಗೆ ಹೋಗೋಕ್ಕಾಗುತ್ತೆ ಹೇಳು? ಅದೇ ಹೇಳಲ್ತಮ್ಮ, ನಾನಿವತ್ತು ಬಿಡಿಸ್ಕೊಂಬಂದಿದ್ದೀನಿ, ನೀನು ಬಿಡು ಹೋಗಲಿ ಚೆನ್ನಾಗಿರಲಿ ಅಂತೇಳಿ. ಬಿಡಿಸ್ಕೊಂಬಂದ್ಮೇಲೆ ಇವಳು ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದಾಳೆ ಅಂತಂದ್ರೆ ಇವಳಿಗೆ ಏನು ಹೇಳ್ಬೇಕು ಹೇಳಲ್ತಮ್ಮ ನೀನೇನೆ? ಅಲ್ಲ ನೀನೇ ಹೇಳು. ಹ್ಞೂ, ಇವಳು ಮಾಡಿರೋ ಇದಕ್ಕೆ ಇವಳಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ನನಗೆ. ಸುಮ್ಮನಿದ್ರೆ ಯಾವುದಿರೋದಿಲ್ಲ ಮೇಡಮ್ಮ. ಹ್ಞೂ, ಸುಮ್ಮನಿರು. ಯಾಕೆ ನೀನು ಸಾವ್ಕಾತಿ ಅಮ್ಮ ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗು, ಯಾಕೆ ಜಗಳ ಮಾಡ್ತೀಯ? ಮತ್ತೆ ಏನೇ ಅಂದ್ರೆ ಇವ್ರು ಮಾಡಿರೋದು ಮೋಸ ಮೋಸನೇ. ನನಗೆ ಹಿಂಗೆ ಸುಳ್ಳು ಹೇಳ್ಬಾರ್ದಾಗಿತ್ತು, ಇವ್ರು ಯಾಕೆ ಸುಳ್ಳು ಹೇಳಿದ್ದು ನಂತಾಗೆ? ಸುಳ್ಳು ಹೇಳಿದ್ದು ಯಾಕೆ? ಏ ಸುಳ್ಳು ಹೇಳಿದ್ದು ಯಾಕೆ ಅಂತಂದರೆ ಮತ್ತೆ ಸಾವಿರ ಸುಳ್ಳು ಹೇಳೋದು ಮದುವೆ ಮಾಡು ಅಂತ ಐತಪ್ಪ. ರಮ್ಮಯ್ಯ ಒಂದೇ ಐತೆ, ಪಾಪ ಬಾಡ್ತಾನ. ನಾನು ಕರ್ಕೊಂಬಂದೆ ಹೇಳ್ದಂಗೆ ಕೇಳ್ಕೊಂಡು ಕಾರ್ ಡ್ರೈವ್ ಮಾಡ್ಕೊಂಡಿರಪ್ಪ ಅಂತ. ನಾನು ಕಾರ್ ಓಡಿಸೋದೆಲ್ಲ ಕಲಿಸಿ ನಾನು ಇವತ್ತು ನನ್ನ ಸೇವೆ ಮಾಡೋಕೆ ಇಟ್ಕೊಂಡಿದ್ದೀನಿ. ಹ್ಞೂ, ನಾನು ಇವತ್ತು ಅವ್ರ ಕಷ್ಟಕ್ಕೆ ಹಾಕ್ತೀನಿ. ಅವ್ರ ಅಮ್ಮನಿಗೆ ಎಲ್ಲನ ಪ್ರತಿ ತಿಂಗಳ ರೇಷನ್ನು, ದುಡ್ಡು ಎಲ್ಲ ಕಳಿಸ್ತೀನಿ. ಹ್ಞೂ, ಅವರು ನನಗೆ ಸಹಾಯಕ್ಕಾದರೆ ನಾನು ಅವ್ರಿಗೆ ಹಾಕ್ತೀನಿ ಹಂಗೆ ಮತ್ತೆ. ಹ್ಞೂ, ನಿನಗೂ ಹಂಗೆ ನಾನು ಬಿಡಿಸ್ಕೊಂಬಂದೆ, ನೀನೇನಂದೆ ನೀನೇ ಮದುವೆ ಮಾಡು ಅಂತಂದೆ. ಅದಕ್ಕೆ ಬಿಡು ಇವನೇ ಇದ್ನಲ್ಲ ಅಂತೇಳಿ ಮದುವೆ ಮಾಡಿದೆ. ಹ್ಞೂ, ನನ್ನ ಹತ್ರ ಗಂಚಲೆಲ್ಲ ಬೇಡ ನೀನು. ಹ್ಞೂ, ಜಗಳ ಎಲ್ಲ ಮಾಡೋದು ಬೇಡ. ಹ್ಞೂ, ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರೋದಾದ್ರೆ ಬಿದ್ದಿರೋ, ಇಲ್ಲ ಹೋಗ್ತಾ ಇರೋ ಅಷ್ಟೇ. ಹ್ಞೂ, ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಯಾವ ಥರ ಆಡ್ತೀಯ ಇವಾಗ? ನಿನಗೆ ಹೋದ್ರೆ ಮರ್ಯಾದೆ ಇರಲ್ಲ ವೀಣಾ. ಅಯ್ಯೋ, ಇವಾಗ ನಿಮ್ಮ ಅಪ್ಪ ನಿಮ್ಮ ಅಮ್ಮ ನೀನು ಸತ್ತವಳೆ ಅಂತ ದಿವಸ ಮಾಡ್ತೀವಿ ಅಂತ ಅಂದವ್ರೆ. ಹ್ಞೂ, ದಿವಸ ಮಾಡ್ತೀವಿ ಹಿಂಗೆ ಹಿಂಗೆ ಅಂತ ಏನೆಲ್ಲ ಮಾತಾಡಿದ್ದಾರೆ. ಹ್ಞೂ, ನಿಮ್ಮಪ್ಪ ನಿಮ್ಮಮ್ಮ ಮಾತಾಡ್ಸಲ್ಲ, ಇವ್ರು ಮಾತಾಡ್ಸಲ್ಲ. ಈಗ ಏನಾದರೂ ಇವಾಗ ವಿಷಯ ಗೊತ್ತಾಗ್ಬಿಟ್ರೆ ಏನಿಲ್ಲ. ಹ್ಞೂ, ಕೇಕ್ ಹಾಕೊಂಡು ನಕ್ಬಿಡ್ತಾಳೆ. ಎಲ್ಲ ಗೊತ್ತಾಗೋದೇ ನಾಳೆ ಎಲ್ಲರಿಗೂ ಗೊತ್ತಾಗ್ಬಿಟ್ಟೈತೆ. ಅವನೀಲ ನವೀನು ಎಲ್ಲರೂ ನೋಡಿದ್ದಾರೆ ಅಂದಮೇಲೆ ಎಲ್ಲ ಹೋಗಿ ಊರು ತುಂಬ ಸಾರಿರ್ತಾರೆ. ಇವಾಗ ನಿನ್ನ ಬಂಡವಾಳ ಎಲ್ಲರಿಗೂ ಗೊತ್ತಾಗೈತೆ ವೀಣಾ. ಹ್ಞೂ, ಸುಮ್ಮನೆ ಯಾಕೆ ಜಗಳ ಮಾಡ್ಕೊಬೇಡ. ಸಾವ್ಕಾತಿ ಅಮ್ಮನ ಹತ್ರ ಚೆನ್ನಾಗಿರು. ಸಾವ್ಕಾತಿ ಅಮ್ಮನ ಹತ್ರ ಚೆನ್ನಾಗಿದ್ರೆ ನೀನು ಚೆನ್ನಾಗಿರ್ತೀಯ. ಹ್ಞೂ, ನಿನಗೆ ಒಳ್ಳೇದು, ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇರೋದು ಅವರು. ಹ್ಞೂ, ಏನು ಕೇಳ್ತಾ ಇದ್ದಾರೆ ಅಂತ ಅರ್ಥ ಮಾಡ್ಕೊ.
ಅದೇ ಮತ್ತೆ. ಹಾಂ, ಅವಳಿಗೆ ಅವೆಲ್ಲ ಅರ್ಥ ಆಗ್ತಾ ಇಲ್ಲ ಲಲಿತಾ ಆಂಟಿ. ಹ್ಞೂ, ಎಷ್ಟೇ ಹೇಳ್ತಾರೆ ನಮ್ಮಮ್ಮವ್ರು ಏನು ಕಡಿಮೆ ಮಾಡವ್ರೆ, ವಾರ ವಾರ ಚಿಕನ್ನು ಮಟನು, ವಾರಕ್ಕೆ ಎರಡು ಸತಿ ಚಿಕನ್ನು ಮಟನ್ನು ಈ ಥರ ಎಲ್ಲ ತಗೊಂಬಂದು ಕೊಡ್ತೀನಿ, ದುಡ್ಡು ಕೊಡ್ತಾರೆ ತಗೊಬತ್ತೀನಿ. ಹ್ಞೂ, ನಾನು ಇಷ್ಟು ದಿವಸ ಇವ್ರ ಹತ್ರ ನಂಬಿಕೆ ಕೆಲಸ ಮಾಡಿದ್ದೀನಿ, ನಂಬಿಕೆಯಿಂದ ಇರ್ತೀನಿ ಕೆಲಸ ಮಾಡ್ಕೊಂಡು ಅಷ್ಟೇ. ಹ್ಞೂ, ಈಗ ನಾನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗಲ್ಲ, ಯಾರು ಎಷ್ಟೇ ಮಾತಾಡಿದ್ರು ನಾನೇನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಹ್ಞೂ, ಸುಮ್ಮನೆ ಯಾಕೆ ಜಗಳ ಮಾಡಿದ್ದೆ ಯಾಕೆ ಅಂತ ನಾನು ಅದಕ್ಕೆ ಬಂದು ಅಮ್ಮವ್ರ ಹತ್ರ ಎಲ್ಲ ಹೇಳ್ಬಿಟ್ಟೆ. ಗೊತ್ತಾಗೈತೆ ಅಮ್ಮವ್ರೆ ಅವಳಿಗೆಲ್ಲನ, ಹಿಂಗೆ ಬಂದು ಗಲಾಟೆ ಮಾಡ್ತಾ ಇದ್ದಾಳೆ ಅಂತ. ಹ್ಞೂ, ಅದೇ ಗಲಾಟೆ ಮಾಡ್ತಾಳೆ ಅಂತ ಅವ್ರು ಕೇಳಿದ್ರು.
ಮತ್ತು ಏನು ಹಂಗೆ ಸ್ವಂತ ಮಗ ನನಗೆ ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ ನಾವು ಹಂಗೆ. ನಾನಿವಾಗ ಎಲ್ಲರ ಹತ್ರನೂ ಹಂಗೆ ಹೇಳ್ಕೊಂಡಿದ್ದೀನಿ ಗೊತ್ತಾ? ನಾನು ಸೌಕತಿ ಅಮ್ಮನ ಸೊಸೆ, ಅವ್ರ ಮಗ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರ ಹತ್ರ ಹೇಳ್ಕೊಂಡಿದ್ದೀನಿ. ಏನು ಕಡಿಮೆ ಆಗೈತೆ, ನಾನು ಸೌಕತಿ ಸೊಸೆ ಅಂದ್ಕೊಂಡಿದ್ದೀನಿ. ಹಂಗೆ ಅಂದ್ಲೆ ಹಂಗೆ ನೀನು ಈಗಲೂ ಅವ್ನಿಗೆ ನನ್ನ ಮಗ ಇದ್ದಂಗೆ ಅವನು ನನಗೆ. ಮಗನೇ ಆಗಬೇಕು ಅಂಬೋದೇನಿಲ್ಲ, ಅವನು ನನಗೆ ಇವಾಗ ಮಗ ಇದ್ದಂಗೆನೆ. ಅವನು ನನಗೆ ಮಗ ಇದ್ದಂಗೆ ಅಂದಮೇಲೆ ನೀನು ಸೊಸೆ ಅಂತಲೇ ತಿಳ್ಕೊ. ಆಡ್ಕೊಂಬರ್ಗೆಲ್ಲ ಯಾಕೆ ತಲೆ ಕೆಡಿಸ್ಕೊಂತೀಯ? ಸುಮ್ಮನೆ ಚೆನ್ನಾಗಿ ಇಟ್ಕೊಂಡು ಹೋಗು. ಈಗ ನೀನು ಹೋದ್ರೆ ಮರ್ಯಾದೆ ಇರಲ್ಲ. ನೀನು ಸುಮ್ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರೋ, ಸುಮ್ಮನೆ ಯಾಕೆ ತಲೆ ಕೆಡಿಸ್ಕೊಂತೀಯ? ಪಾತ್ರೆ ತೊಳೆಯೋದ ಹೋಗಿ ಪಾತ್ರೆ ತೊಳಿ, ಅಡುಗೆ ಮಾಡ್ಬೇಕು ಅಡುಗೆ ಮಾಡು. ನನಗೆ ತುಂಬ ಮನಸ್ಸಿಗೆ ನೋವಾಗೈತೆ. ನಾನು ಯಾವತ್ತೂ ಮಾಡಲ್ಲ, ನಾನು ಯಾವತ್ತೂ ಮಾಡಲ್ಲ ಇವತ್ತು. ನಾನು ನೋಡಿ ಹಿಂಗೆ ಮಾಡಿರಲ್ಲ, ನನಗೆ ಎಷ್ಟು ಮೋಸ ಮಾಡಿದಂತ ಭಾಳ ಬೇಜಾರಾಗ್ಬಿಟ್ಟೈತೆ. ಇವಾಗೆಲ್ಲ ಸತ್ಯ ಹೇಳ್ತಾ ಇದ್ರಲ್ಲ ನೀವು, ಅವಾಗಲೇ ಹೇಳ್ಬೇಕಾಗಿತ್ತು ಹಿಂಗೆ ಯಾತೂ ಇಲ್ಲ ಅಂತೇಳಿ. ನನ್ನ ಮನಸ್ಸು ಆಗಬೇಕು ಅಂತ ಅನ್ಸೋದು ಏನು ಬೇಡ ಅಂತ ಅನ್ಸೋದು. ಇನ್ನು ಯಾರು ಮದುವೆ ಮಾಡ್ಕೊಳ್ಳಾರ ಹೇಳಿ? ಹ್ಞೂ, ನಿನ್ನ ಯಾರು ಮದುವೆ ಮಾಡ್ಕೊಳ್ಳಾರ? ನಿಮ್ಮಪ್ಪ ನಿಮ್ಮಮ್ಮ ನೆಟ್ಟಗೆ ಮಾತಾಡ್ಸಲ್ಲ ನಿನ್ನ. ಇಲ್ಲಿ ನೋಡಿದ್ರೆ ಗಂಡಂಗೆ ಡೈವರ್ಸ್ ಮಾಡ್ಕೊಂಡಿದ್ಯಾ? ಯಾರು ಊರಲ್ಲೆಲ್ಲ ಈಗ ಹೆಣ್ಮಕ್ಳು ಗಿರ್ಜಿಂಬೆ ಹತ್ರ ಜಗಳ ಮಾಡ್ಕೊಂಡಿದ್ಯಾ? ಯಾರು ಹೇಳ್ತಾರೆ ನಿನಗೆ? ಯಾರು ಮದುವೆ ಮಾಡ್ತಾರೆ? ಸ್ವಂತ ನಿಮ್ಮಪ್ಪ ನಿಮ್ಮಮ್ಮನೇ ನಿನ್ನ ಬಿಟ್ಕೊಳ್ಳೋದಿಲ್ಲ, ಸೇರೋದಿಲ್ಲ ಅಂದಮೇಲೆ ಬೇರೆಯವ್ರು ಹೆಂಗೆ ಬರ್ತಾರೆ? ಬೇರೆಯವರೆಲ್ಲ ಹೆಂಗೆ ನಂಬ್ತಾರೆ ನಿನ್ನ? ಹೆಂಗೆ ಇದನ್ನು ಮಾಡ್ತಾರೆ? ಹಾಂ, ಹೇಳೋದೆಲ್ಲ ಸುಳ್ಳು ತಾನೆ. ಅದಕ್ಕೆ ಮತ್ತೆ ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಇರು ಅಂತ ಹೇಳೋದು. ನಿಂಗೆ ಯಾರ್ದು ಸಪೋರ್ಟ್ ಇಲ್ಲ ಅಂದಮೇಲೆ ಸುಮ್ಮನೆ ಎಲ್ಲಿ ಜಾಗ ಇರುತ್ತೋ ಅಲ್ಲಿ ನೆಮ್ಮದಿಯಾಗಿ ಇರೋದು ನೋಡಬೇಕು. ನಿಂಗೆ ಯಾರ್ದಾದ್ರು ಸಪೋರ್ಟ್ ಆಯ್ತಾ ಇದ್ದರೆ ನೀನು ಮಾತಾಡು. ಇಲ್ಲ ಅಂತಂದರೆ ಸುಮ್ಮನೆ ಇರೋದು ಕಲಿ. ಇದ್ರೆ ಮಾತಾಡ್ಕೊಂಡು ಹೋಗ್ಬೇಕಾದ್ರೆ ನೀನು ಬೇಡ ಅಂಬಲ್ ನಾನು. ಯಾರ್ದು ಸಪೋರ್ಟ್ ಇಲ್ಲ ಅಂದಮೇಲೆ ಸುಮ್ಮನೆ ಇರು. ಅದೇ ಮತ್ತೆ ಯಾರ್ದು ಸಪೋರ್ಟ್ ಇಲ್ಲ ಅಂದಮೇಲೆ ಇವಾಗ ಚೌಕತಿ ಅಮ್ಮನ ಹತ್ರ ಇರೋದಕ್ಕೇ ನಿನಗೊಂದಿಟ್ಟು ಬೆಲೆ, ನಿನ್ನೆಲ್ಲ ಹೆಂಗೆ ಮಾತಾಡಿಸ್ತಾರೆ. ಚೌಕತಿ ಅಮ್ಮನ ಹತ್ರ ಇಲ್ಲ ಅಂದಿದ್ರೆ ನಿನ್ಗೆ ಯಾರು ಬೆಲೆ ಕೊಡ್ತಿರ್ಲಿಲ್ಲ, ಇವತ್ತು ಅದೇ ಬಿದಾಗಿರ್ಬೇಕಾಗಿತ್ತು. ಈಗ ಹೇಳ್ತಾ ಇದ್ದಾಳೆ ಇವಳು ಸೌಕತಿ ಅನ್ನೋಳೆಲ್ಲ ವಿಷಯನ ಈಗ ಹೇಳ್ತಾ ಇದ್ದಾಳೆ ಹಂಗೆ ಹಿಂಗೆ ಅಂತ. ನನಗಂತೂ ತುಂಬ ಬೇಜಾರಾಗ್ತೈತೆ, ಹೊಟ್ಟೆ ಉರ್ದು ಹೋಗ್ತೈತಿ. ಏನು ಮಾತಾಡಬೇಕು ಏನು ಅನ್ಬೇಕು ಅಂಬೋದೇ ಗೊತ್ತಾಗ್ತಿಲ್ಲ ನನಗಂತೂ. ಹೋಗತ್ಲಾಗೆ ಎಂಥ ಕೆಲಸ ಮಾಡ್ಕೊಂಡಪ್ಪ ಅನ್ನಿಸ್ತೈತೆ. ನೋಡ್ತಾ ಇರಿ, ನೀನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.